Friends, good afternoon, welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ಬ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ಡೇ ಬಂದು ಗುರುವಾರ. ಇವತ್ತು ನಮ್ಮ ಮನೇಲಿ ರಾಯರ ಪೂಜೆ ಕೂಡ ಆಯಿತು. ನಾನೇ ಮಾಡಿದೆ ರಾಯರ ಪೂಜೆನ. ನೋಡಿ, ಅಲ್ಲಿ ನಮ್ಮಮ್ಮ ಹೋಗ್ಬೇಗ ಚಪಾತಿ ಹರಿ ತಿನ್ನೋಣ ಅಂತ ಹೇಳ್ಕೊಂಡು ಕೂತ್ಕೊಂಡವ್ರೆ. ಈಗ ತಿಂಡಿ ತಿನ್ನಬೇಕು ಹೋಗಿ, ಚಪಾತಿ ಹರಿದು ತಿಂಡಿ ಮಾಡೋದು. ನೋಡ್ರಿ, ನಮ್ಮಮ್ಮ ಹೆಂಗೆ ಕೂತ್ಕೊಂಡವ್ರೆ.
ನಾನು ಇನ್ನೇನು ಕೂತ್ಕೊಳ್ಳೋ ಥರ ಕೂತ್ಕೊಂಡು ಹೆಂಗೆ ಕೂತ್ಕೊಂಡಿದ್ದೀನಿ.
ಬರ್ರಿ, ಈಗ ಚಪಾತಿ ಹರಿಯೋಣ. ಹೀಗೆ ಈಗ ಚಪಾತಿ ಹರಿಯೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮನೇಲಿ ಈ ಥರ ಪೂಜೆ ಮಾಡಿದ್ದೀವಿ. ಅಲ್ಲೈತಲ್ಲ ಈ ಕಾಯಿ, ಅದು
ನಮ್ಮ ಮನೇಲಿ ಫೋಟೋ ಇಲ್ಲ, ಫೋಟೋ ಇಲ್ಲ ನಾವಲ್ಲ ಆ ಥರ.
ನಮ್ಮ ಮನೆಯಲ್ಲಿ ಫೋಟೋ ಇಲ್ಲ. ನೋಡ್ರಿ ಇಲ್ಲಿ, ಇದು ರಾಯರನ್ನ ಇಲ್ಲೇ ಇಟ್ಟು ನಾವು ಪೂಜೆ ಮಾಡೋದು. ನಮ್ಮ ಮನೇಲಿ ಫೋಟೋ ಇಲ್ಲ. ಈ ಕಾಯಿ ಬಂದು ನಮ್ಮ ಮನೇಲಿ ಲಕ್ಷ್ಮಿ ಕುಣ್ಸಿದ್ವಲ್ಲ, ಲಕ್ಷ್ಮಿ ಇಕ್ಕಿದ ಕಾಯಿ. ನಾಳೆ ಇಲ್ಲ ನಾಡಿದ್ದು ನಮ್ಮ ಮನೆ ಹತ್ರ ದೇವ್ರು ಬರುತ್ತೆ, ಆವಾಗ ಪಾಯಸ ಮಾಡ್ತಾರೆ ನಮ್ಮ ಅಮ್ಮ. ಏನು ಮಾಡ್ತಾರೆ ನೋಡುವ,
ಪಾಯಸ, ಚಿತ್ರಾನ್ನ, ಹೆಸರುಬೇಳೆ ಎಲ್ಲ ಮಾಡ್ತೀವಿ.
ಎಲ್ಲ ಮಾಡ್ತಾರಂತೆ. ಬನ್ನಿ ಹೋಗಿ ಚಪಾತಿ ಹೊಟ್ಟೆ ಹಸಿತೈತೆ.
ಶನಿವಾರ, ಶ್ರಾವಣ ಶನಿವಾರ ಲಾಸ್ಟ್ ಶ್ರಾವಣ ಶನಿವಾರ ಅಲ್ವಾ, ಅದಕ್ಕೆ ದೇವರಿಗೆ ಆಗುತ್ತೆ, ನಾವು ತಿನ್ಬೋದು.
ನೋಡಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ
ಸಖತ್ತಾಗಿದೆ ಬಿಡು.
ಥೂ ಚೆನ್ನಾಗಿ ಕಾಣ್ತಿಲ್ಲ. ಬನ್ನಿ ಗೈಸ್, ಈಗ ಚಪಾತಿ ಅರಿನ ಚಪಾತಿ ಕೋಲ ನಮ್ಮಮ್ಮ ಅಲ್ಲಿ ಚಪಾತಿ ಇಟ್ಟು ಕಲ್ಸಿಕ್ಕೋರಿ. ನೋಡ್ರಿ ಎಷ್ಟಪ್ಪ ಬಾಂಡೇಲಿ ಕಲ್ಸೇರಿ.
ನೆನ್ನೆ ಎಷ್ಟು 5.5 ಕೆಜಿ ಅಲ್ವಾ ತುಂಡು ಮಗು?
5.5 ಕೆಜಿ ಮಗು, ಅರ್ಧ ಕೆಜಿ ಮಂಡೆ. ಈಗ ಚಪಾತಿ ಅರಿಯುವ ಸಮಯ. ಜಲ್ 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 ಚಪಾತಿ ಅರ್ದ್ಬಿಟ್ಟು ತಿಂದ್ಬಿಟ್ಟು ಸಖತ್ ತೆಳ್ಳು ಕಲ್ಸಿದ್ಯಾ ಕಣಮ್ಮ.
ಏನ್ ಹೆಂಗಿರೋದ್ಕಂಗ ಆಗೈತೆ ಹೇಳಮ್ಮ. ಈಚಿಗೆ ತಾಂಬಾ.
ಇಲ್ಲೇ ಅರ್ಸ್ಬಿಟ್ಟು ಕೊಡ್ತೀನಿ ಬಾ ತಿನ್ನು. ಫ್ರೆಂಡ್ಸ್, ಚಪಾತಿ ಅರ್ದು ನಮ್ಮ ಅಮ್ಮಂಗೆ ಹಾಕೊಟ್ಮೇಲೆ ಸಿಗ್ತೀನಿ ನಾನು ತಿನ್ಬೇಕಾರೆ. ಇವಾಗ ಚಪಾತಿ ಅರಿತಿದ್ದೀನಿ, ಬಾಯ್, ಆಮೇಲೆ ಸಿಗ್ತೇನೆ. ಫ್ರೆಂಡ್ಸ್, ಈಗ ನಾನು ತಿಂಡಿ ತಿಂತಿದ್ದೀನಿ. ಚಪಾತಿ, ಕಡಲೆಬೀಜ ಚಟ್ನಿ ಸುಡ್ತಾಯಿದ್ದೀನಿ.
ಚಪಾತಿ ಸುಡ್ದಂಗೆ ಇರ್ತತ ಬಿಸಿದು ಹಾಕೊಂಡ್ರೆ. ನೀರೊಳಗೆ ಹಾಕವು.
ಚಟ್ನಿಗೆ ಕೊತ್ತಂಬರಿ ಹಾಕಿಲ್ಲ, ಕರ್ಬೇವಿನ ಸೊಪ್ಪು ಹಾಕೋಣ.
ಕರಿಬೇವಿನ ಸೊಪ್ಪಿನ ಚಟ್ನಿ ಚೆನ್ನಾಗಿರುತ್ತೆ. ಕಡಲೆ ಬೀಜ ಎಲ್ಲ ಹಾಕಿದ್ರೆ ಚೆನ್ನಾಗಿಲ್ವಾ? ತುಪ್ಪ ಹಾಕೋ ಹೋಗು, ಸಖತ್ತಾಗಿರುತ್ತೆ.
ಚೆನ್ನಾಗೈತೆ.
ಚಪಾತಿ ಮಾಡಿ ನಾನು ಚಟ್ನಿ ಮಾಡಿದ
ಹಸಿಟ್ಟು ಕಲ್ಸಿಕ್ಕಿದ್ ನಾನು.
ಮಾಡಿದ್ ನಾನು ತಾನೆ.
ಬಿಡು, ಫ್ರೈಸ್ ಕೊಡೋದು ನಿಂಗೆ. Tumkur ಕೆರೆ ಹಿಂದಗಡೆದೆಲ್ಲ ಕೊಡ್ಸೋಣ.
ಥೂ,
Tumkur ಕೆರೆ ಹಿಂದಗಡೆಗೆಲ್ಲ ಕೊಡ್ಸೋಣ, ಅಲ್ಲೆಲ್ಲ ಐತಲ್ಲ.
ಸಾಕು, ದೃಷ್ಟಿ ಆಗ್ತದೆ, ಆಫ್ ಮಾಡು.
ಅವನ್ತಕ್ಕೆ ಹೋಗು ಹೋಗು.
ಓಯ್ ಅವಂಟಿ ತಕೋಗು. ಹಾ.
ಏ ಅವನ್ತಕ್ಕೆ ಹೋಗು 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 ಇವ್ರು ಹೋಗು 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 ಹೋಗು.
ನಾಳೆ ಇದು ನಾಳೆ.
ಬೈಲ್ ಬೈಲ್ ಬೈಲ್. ಅಗೋ ಅದು ಹಿಂಗೆ ಹಿಡ್ಕೊಂತಿದ್ದಂಗೆ ಡ್ಯಾನ್ಸ್ ಮಾಡುತ್ತ ನೋಡಲ್ಲಿ. ಅಗೋ ಅಗೋ ತಿರುವಾಗ ಡ್ಯಾನ್ಸ್ ಮಾಡ್ತ. ಹೇ ಒದೆ ತಿಂತೀಯ ತಿಂತೀಯ ಈಗ ಹಿಡ್ಕೊಂಡು ಚಡ್ಡಿ ಒಳಗೆ ಬಿಡ್ತೀನಿ ನೀರು.
ಏನಂತೆ ಸಮಾಚಾರ?
ಎಲ್ಲ ಗ್ರಾಚಾರ.
ಗ್ರಾಚಾರ ಅಂದ್ರೆ?
ಸರಿಯಾಗಿ ಕುತ್ಕೋ.
ಹಾ,
ಹಾಂ, ಈಗ ಯಾಕೋ ಸ್ಕೂಲ್ಗೆ ಯಾಕೆ ಹೋಗಿಲ್ಲ?
ಸ್ಕೂಲ್ಗೆ ಹೋಗಿಲ್ಲ ಇವತ್ತು.
ಯಾಕೆ ಇಲ್ಲೇ ನೊಣ ಹೊಡಿತಿದ್ದ?
ಮೇಷ್ಟ್ರು ಬರಬೇಡ ಅಂದ್ರು.
ಯಾಕೆ?
ಇವತ್ತು ಮೇಷ್ಟ್ರದ್ದೆಲ್ಲ ಅವ್ರ ಮನೆಯವ್ರನ್ನ ಕರ್ಕೊಂಡ್ರೆ ಹೋಯಾರಂತೆ.
ಹ್ಞೂ, ನಿಂಗೆ ಹೇಳಕ್ ಬಂದಿದ್ರ?
ನಾಳೆ ಇದು
ಅವ್ರ ಮನೆಯವ್ರ ಕರ್ಕೊಂಡು ಟ್ರಿಪ್, ನಮ್ಮ ಮನೆಯವ್ರ ಕರ್ಕೊಂಡು ಟ್ರಿಪ್ ಹೋಗ್ತೀನಿ ಅಂತ ಹೇಳಿದ್ರೇನೋ? ಇರುವ ಸಿದ್ಲಿಂಗ ಸ್ವಾಮಿ ಸರಿ ಫೋನ್ ಮಾಡ್ತೀನಿ.
ಸಿದ್ಲಿಂಗ ಸ್ವಾಮಿರಲ್ಲ,
ಹ್ಞೂ, ಇನ್ಯಾ ಸರ್ರು? ಇನ್ಯಾ ಸರ್ರು?
ಎಸಿಕೆ ಮಿಸ್ಸಿಂಗ್ ಮಾಡು.
ಸರ್ ಅಲ್ವಾ ಹೇಳಿದ್ದವ್ರೆ ನಮ್ಮ ಅವ್ರ ಹೆಂಗಸ್ರನ್ ಕರ್ಕೊಂಡು ಟ್ರಿಪ್ ಹೋಗ್ತೀನಿ ಅಂತ. ಈಗ
ಮಿಸ್ಸು ಅವ್ರ ಗಂಡಸ್ರನ್ನ ಕರ್ಕೊಂಡು ಅವ್ರ ಯಜಮಾನ್ರನ್ನ.
ಅವ್ರ ಗಂಡಸ್ರನ್ ಕರ್ಕೊಂಡು ಹೋಗಿದ್ರ? ಏನ್ಲ ನೀನ್ ಹಿಂಗ ಆಡ್ತೀಯಲೇ? ಹೆಂಗಸ್ರು ಅಂತೀಯ ಗಂಡಸ್ರು ಅಂತೀಯ, ಯಾವ್ದ್ರ ಏನ್ ಅರ್ಥ ಅಂತಾನೆ ಗೊತ್ತಿಲ್ಲ ನಿಂಗೆ ಮೂದೇವಿ.
ಏ ನೀನು ಮುದೇವಿ ಆಂಟಿ, ನೀ 3 ದಿವಸ ಆತಂತೆ ಊಟ ಮಾಡಿ ನೀನು.
ನೀನ್ ಕಂಡೆ. ಹೌದಾ? ಯಾರು ಹೇಳಿದ್ದು?
ನೀನು
ನಾನು ಯಾವಾಗ ಹೇಳಕ್ ಬಂದಿದ್ಲ ನಿಂಗೆ?
ಅವ ಅಕ್ಕ ಹಂಗ ಅನ್ಸಿತ್ತು.
ಹ್ಞೂ,
ನಮ್ಮಮ್ಮ 3 ದಿವಸ ಆಯ್ತು ಊಟ ಮಾಡಿ.
ನೀನ್ ಬಂತೆ ನಾ ಮಾಡ್ಕೊಂಡು ಅಡುಗೆ ಮಾಡಿ ತಂದ್ಕೊಡ್ಬೇಕು ತಾನೆ, ನಾನು ಊಟ ಮಾಡಿಲ್ಲ ಅಂತ.
ಅದಕ್ಕೆ
ಏನ್ ಅದಕ್ಕೆ ನಿಮ್ಮ ಹೋಟ್ಲಾಗೆ ತಂದೂರಿ ಚಿಕನ್ ತರತ್ತಾನೆ?
ಓ ತಂದೂರಿ ಕೊಡ್ತಾರೆ, 250 ಕೊಡು ಕೊಡ್ತಾರೆ.
ಯಾಕೆ ಹಂಗೆ ನಿನಗೆ ಅಂತ ತಾಂಬ?
ಕೊಟ್ಬಿಟ್ರಿ ತಳಕ ನೀರ ಬೇಕಾ ತಳಕ.
ಇವನ್ಗೆಲ್ಲ ಕುಡಿಯಂಗಾಯತ್ತೇನೋ ಅದಕ್ಕೆ.
ಏ ಬೇಡ.
ಇನ್ನೇನ್ ಸಮಾಚಾರ?
ಸಮಾಚಾರ ಅದೇ ಹೇಳಿನಲ್ಲ, ದೊಡ್ಡದೇ ಸಣ್ಣ ಕೇಳ್ಬೋದು.
ಏನಂತ? ಏ ಚಿಕ್ಕೋರು ಹೇಳ್ಬೇಕು, ನೀನ್ ತಾನೇ ಇಲ್ಲೆಲ್ಲ ಓಡಾಡೋದು, ನಾನು ಮನೆಗಿರೋಳು ಎಲ್ಲಿ ಹೋಗ್ತೀನ ಸಮಾಚಾರ ಹೇಳಕ್ಕೆ?
ಏ ಬಿಡು, ಒಂಟಿ ಹೂವು ಕಟ್ಟಕ್ ಹೋಗ್ತೀನಿ, ಫೀಲ್ಡ್ ಅಲ್ಲೇ ನೋಡ್ತಿರ್ತಿ.
ಹೌದೇನು? 3 ದಿವಸದಿಂದ ಯಾಕೆ ಬರಲೇ ಇಲ್ಲ?
ಹೌದು, 3 ದಿವಸದಿಂದ ಬೆಂಗಳೂರಿಗೆ ಹೋಯ್ದೆ.
ಏಂಕಿ ಗೋಧಿ ಇಡ್ತಾರಕ್ಕ?
ಏ ಅಲ್ಲಿ ಹಾಂ
ಎಷ್ಟು ತಿಂತ ಎಷ್ಟಂತಂದೆ?
ಓ ಅಲ್ಲ, ಒಂದು ಗೋಧಿ ಪ್ಯಾಕೆಟು 110 ರೂಪಾಯಿ.
ಅಷ್ಟೇನಾ?
ಅಷ್ಟೇನಾ? 10 ರೂಪಾಯಿ ದುಡಿಯೋಕೆ ಎಷ್ಟು ಕಷ್ಟ ಪಡ್ತಾರೆ ಗೊತ್ತಾ?
110 ರೂಪಾಯಿ. 2 ಕೆಜಿ ದಿನ ತಂದ್ಬಿಟ್ಟು 1 ಟನ್ನು ಅಂತಾನೆ.
1 ಟನ್ ಕ್ಯಾಂಟಿ ತಂದಿದ್ದು
1 ಟನ್ ಯಾವನ ನಾನು 110 ರೂಪಾಯಿ ಕೊಡ್ತಾನೆಲ್ಲ.
ಲಕ್ಷ ಲಕ್ಷ. ಏ ಹಸಿಟ್ಟು ಕ್ಯಾಂಟಿ.
ಹಸಿಟ ಹಸಿಟೆ ಮತ್ತೆ ನಾನು ಹೇಳಿದ್ದು.
ಹಾಂ
ಎಷ್ಟು ಏನು ಎಷ್ಟು ರೂಪಾಯಿ ಅಂತ ಗೊತ್ತಿದ್ರೆ ತಾನೇ ನೀನೇನು ಸಂಸಾರ ಮಾಡ್ತೀಯ?
ಏ, ಸಂಸಾರ ಮಾಡಾರ ಸುಮ್ಮನೆ ಬಂದಿಲ್ಲ.
ಅಬ್ಬೋ
ಮದ್ವೆ ಆಗ್ಬೇಕಂತ
ಅಲ್ಲಿ ಕೇಳಿಸ್ಕೋ.
ಏನು
ನಾಳೆದು ನಾಳೆಗೆ, ಇವತ್ತಿಗೇನು ಮಾಡೋಣ?
ಏನು ಬತ್ತಾನೆ ಅವ್ನು ಗಿಡ ಹೊಡಿತಾನೆ.
ಸುದ್ದಿ ಮಾತಾಡ್ಬಿಟ್ಟು.
ಸಮಾಚಾರ.
ನೀವ್ ಹೇಳಪ್ಪ, ಬಾರ್ ಇಂತಕ್ ಹೋಗ್ತೀರಾ, ಅಲ್ಲಿ ಯಾರ್ಯಾರು ಎಷ್ಟೆಷ್ಟು ಕ್ವಾರ್ಟರ್ ಕುಡಿತಾರೆ ಅಂತ ಎಲ್ಲ ನಿಮಗೆ ಗೊತ್ತಿರೋದು.
ಹಾ, ಅಲ್ಲಿ ರಾತ್ರಿ ಅಲ್ಲಿ 1 ಲಕ್ಷ ಆಯ್ತು ಎಣ್ಣೆದು.
ನಾನು ಮನೇಲಿ ಕುತ್ಕೊಂಡು. ಹೌದಾ? ಮತ್ ನೀನೊಂದು 50,000 ಎತ್ಕೊಂಬರೋದಲ್ವಾ?
ಹ್ಞೂ, ಫುಡ್ಡಿಂದ 15,000 ಐತಿ. ಫುಡ್ಡಿಂದ 15,000 ಐತಿ.
ಏನೇನು ಫುಡ್ ಮಾಡ್ತಾರಲ್ಲ,
Egg rice, biryani, tomato rice, ghee rice, palak rice.
ಮತ್ ನಮಗೆ ಒಂದ್ ದಿವಸ ನನ್ನ ತಂದ್ಕೊಡ್ಲಿಲ್ವಲ್ಲ. ಅಲ್ಲ, ತಂದೂರಿ ಚಿಕನ್ ತಂದ್ಕೊಡ್ಲ ನಮಗೆ?
250 ತಿಕ್ಕಂಟಿ ಇಲ್ಲ, ಈಗಲೇ ಹೋಯ್ತು ಹಂಗೆ ಬರ್ತೀನಿ.
250 ಏನಕ್ಕೆ? ನೀನೇ ತಂದ್ಕೊಂಡು ಕೊಡ್ ನಮ್ಮ ಆಂಟಿಗೆ ಅಂತ.
ಅದು ನಮ್ಮ ತಾತ ಇದ್ರೆ ಕೊಡೋರು.
ನಿಮ್ಮ ತಾತನ್ ಕರ್ಕೊಂಬ, ತಾಂಬ, ನಿಮ್ಮ ತಾತನ್ ಕರ್ಕೊಂಬಂದು.
ನಮ್ಮ ತಾತ ಇಲ್ಲ, ನಮ್ಮ ಅಪ್ಪ ನಮ್ಮ.
ಎಲ್ಲಿ ಬಿದ್ರು ಮೋಟ್ರ ಟೂರ್ ಹೋಯ್ತಾ?
ಹಾ.
ನಿಮ್ಮ ತಾತ ಬಿದ್ರು ಮೋಟ್ರ ಟೂರ್ ಹೋಯ್ತಾ?
ಹಾ.
ಯಾವಾಗಲ್ಲ?
ನಮ್ಮ ಅಮ್ಮರ ಅಪ್ಪ ಆತು.
ನಿಮ್ಮ ಅಪ್ಪರಪ್ಪ?
ನಾ ಐತೆ.
ಹ್ಞೂ, ಆ ತಾತನ ಯಾವಾಗ ಕಳಿಸ್ತೀಯ?
ಆ ತಾತ ಅಲ್ಲ.
ಯಾಕೆ ಇಲ್ಲೇ ಇರ್ತದಂತ?
ಹಾ.
ಏ ಹುಳ ನೋಡು, ಅಲ್ಲಿ ಬಂತು.
ಎಲ್ಲ ಆಂಟಿ, ಆಗಲ್ಲ ಆಂಟಿ, ಜಿರಿ.
ಎಲ್ಲಿ ಬಂತಲ್ಲ? ನಾನು ನಿನ್ನಂಗೆ ಎದ್ರ ಪುಕ್ಲಾಡ್ದಂಗೆ ಆಡಲ್ಲ, ಎದ್ರ ಪುಕ್ಕ ಆಡ್ದಂಗೆ ಆಡಲ್ಲ ನಿಂತರ.
ಇಲ್ಲಿ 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 ಬಂತು ಜಿರಿ. ಇನ್ನೇನಂಟಿ ಸಮಾಚಾರ?
ಎಲ್ಲ ಹೇಳಪ್ಪ ಕೇಳೋಣ. ನೀವಲ್ವಾ ಹೊರಗಡೆ ಅಲ್ಲೆಲ್ಲ ರೋಡ್ ತಾವೆಲ್ಲ ಓಡಾಡ್ತೀರಾ, ಆಮೇಲೆ ಸ್ಮಾರ್ಟಿ ಅಂಗಡಿ ತಕ ಹೋಗ್ತೀರಾ, ಮನೆ ತವಲ್ಲಿ ಕುಡ್ಕುಂತಾವ್ ಗಲಾಟೆ ಮಾಡ್ಕೊಂತೀಯ.
ಹ್ಮ್. ಹ್ಮ್. ಆ, ಆ,
3 ದಿವಸದಿಂದ ಯಾಕೆ ಬರಲಿಲ್ಲ?
ಇಲ್ಲ.
ಯಾಕೆ ಯಾಕೆ ಬರಲಿಲ್ಲ? ಯಾಕೆ ಬರ್ಲಿಲ್ವಲ್ಲ?
ನೀವು 9 ಗಂಟೆ ಆದ್ರೆ ಕದಲೆ ತೆಗಿಯಲ್ಲ ಇಲ್ಲಿ.
ಏ, ನಾವು ರಾತ್ರಿ ಹೊತ್ತು ಲೇಟಾಗಿ ಹೂವು ಕಟ್ ಮನಿಕಂತೀವಿ.
ರಾತ್ರಿ ಹೊತ್ತು ಗೊತ್ತು, ಹಗ್ಲೊತ್ತು.
ಹಾಂ, ನಾವು ಹಗ್ಲೊತ್ತೆ. ನೀನು ಸ್ಕೂಲ್ಗೆ ಹೋಗೋದು ಬಿಟ್ಟು ಇಲ್ಲೇ ಯಾಕೆ ಜೊನ್ನೆ ಬಾರ್ಸಕ್ ಬತ್ತೀಯ? ಸ್ಕೂಲ್ಗೆ ಹೋಗೋದು ಬಿಟ್ಟು.
ಶನಿವಾರ ಅಲ್ಲ, ಶನಿವಾರ ಹಾಕ್ತೀನಿ.
ಹಾಂ,
ಶನಿವಾರ ಮಧ್ಯಾಹ್ನಕ್ಕೆ ಬರ್ತೀನಿ.
ಶನಿವಾರ ಮಧ್ಯಾಹ್ನಕ್ಕೆ ಸ್ಕೂಲ್ ಬಿಡೋದು. ನನಗೆ ಕಿವಿ ಚೆಂಡು ಇಕ್ಬೇಡ.
ಸೊ ನಮ್ಮ ಹೊಟ್ಟೆ ಎಷ್ಟು ಉರುಸ್ತಿರೋ ಭಗವಂತ ನೋಡಿದ್ರೆ.
ಅಲ್ಲ, ಶನಿವಾರ ಮಧ್ಯಾಹ್ನಕ್ಕೆ ತಾನೆ ಸ್ಕೂಲ್ ಬಿಡೋದು.
ಆಂಟಿ, 1 ಗಂಟೆ ಬರ್ತೀವಿ ಆಂಟಿ, ಪ್ರೆಷರ್ ಕ್ಲಾಸ್ ಇರುತ್ತಲ್ಲ.
ಅದನ್ನೇ ಮಧ್ಯಾಹ್ನ ಅನ್ನೋದು, ಅದನ್ನೇ ಕಂಡ್ಲ ಮಧ್ಯಾಹ್ನ ಅನ್ನೋದು.
ಓ ಹುಷಾರ್ ಹುಷಾರ್, ತಟ್ಕಿ ತೊಳಿಕಿ ಈಗ ನಾವು ಒಳೆ ತೊಳಿಕಿ ಅవి ಟಾಕಿ ತಟ್ಟೆ ಹೊಳಿಕಿ.
ಮುದ್ದೆ ಬಸ್ ಆಡ್ದಂಗೆ ಆಡ್ತಾನೆ.
ನೀನ್ ರಾಗಿ ಮುದ್ದೆ ಬರ್ಸ್ ಆಡ್ತೀಯ.
ನಾನೇ ನಿನ್ನಂಗೆ ಆಡಲ್ಲ, ನೀನೇ ಆಡ್ತಿರೋದು.
ಹೊಸ ರಿಂಗ್ ತಗೊಂಡ ಆಂಟಿ, 50,000 ಕೊಟ್ಟು.
ಹೌದಾ?
ಹಾ.
ಎಷ್ಟು ಗ್ರಾಮ್ ಐತಲ್ಲ?
ಎಷ್ಟಾಯ್ತಪ್ಪ, ತೂಕಕ್ಕೆ ಹಾಕಿಲ್ಲ.
ತೂಕಕ್ಕೆ ಹಾಕತ್ತಾನೆ ಮತ್ತೆ. ಅದನ್ನ ಹೆಂಗಲ್ಲ 50,000 ಕೊಟ್ಟೆ ಅದಕ್ಕೆ?
ಉಪ್ಪು ಖಾರ ಹಾಕ್ಲಾ?
ಎಷ್ಟಾಯ್ತಾ?
ಹ್ಞೂ.
ಇನ್ನೇನು ಸಮಾಚಾರ ಹೇಳಿದ್ರೆ ಕೇಳ್ಬೋದಪ್ಪ.
ಇನ್ನೇನು ಸಮಾಚಾರ?
ಇವತ್ತು ನಮ್ಮ ಮನೆಗೆ ಯಾರೋ ನೆಂಟರು ಬರ್ತಾರೆ ಕಣ್ಲ, ಕಾಗೆ ಬಡ್ಕೊಂಡಿತ್ತು. ನಾನು ನೀನು ಒಂದೇ ಸರಿ ಮಾತಾಡಿದೀವಿ.
ಹಾಂ.
ಯಾರೋ ನೆಂಟರು ಬರ್ತಾರೆ, ನಾನು ಅವಾಗ ಕರಿತೀನಿ, ನೀನು ಬಾ, ಬಾಡ್ ಬೇಯಿಸ್ತೀವಿ, ತಿನ್ಕೊಂಡು ಹೋಗಿವಂತೆ, ಆಯ್ತಾ?
ಹಾಂ. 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 ಆಂಟಿ ಬರ್ತಾರಂತೆ ಯಾರು ಅನ್ನು.
ಬರ್ತಾರಂತ ಯಾರಲ್ಲ?
ನಾಯ್ತಿಗೆ ಬಣ್ಣ ಹೊಡೆಯೋರು.
ಹೇಯ್ತು ಗಬ್ದುಲ್ಲ.
ಆಂಟಿ ಹತ್ತು ಅನ್ನು.
ಹತ್ತು ಅಂದ್ರೆ ಹೇಯ್, ವಿಡಿಯೋದಲ್ಲಿ ಹಂಗೆಲ್ಲ ಮಾತಾಡಬಾರ್ದು, ಮಕ್ಳು ಹೊಡಿತವೆ.
ಚಿಕ್ಕ ಮುಚ್ಕೊಂಡ್ ಬಸ್ ಹತ್ತು. ಇನ್ನೇನು ಆಂಟಿ ಸಮಾಚಾರ?
ಏನು ಸಮಾಚಾರ ಹೇಳೋನಲ್ಲ.
ದೋಸೆ ತಿಂದ?
ಹ್ಞೂ, ಚಪಾತಿ ತಿಂದೆ, ಚಪಾತಿ ಕಡಲೆ ಬೀಜದ ಚಟ್ನಿ.
ನಾವೆಲ್ಲ ದೋಸೆ ಅನ್ಕೊಂಡಿದ್ದೆ.
ನಾಳೆ ಬಾ, ದೋಸೆ ತಿನ್ನಿವಂತೆ.
ಬ್ಯಾಡ.
ದೋಸೆ, ಅಡಿಗೆಲೆ ಪಡ್ಯ, ಚಟ್ನಿ.
ಹಾಂ.
ನಾಳೆ ಬಾ. ಸ್ಕೂಲ್ಗೆ ಹೋಗ್ದಂಗೆ ಸೇರ್ಕೊಂಡು ಆಮೇಲೆ ದೋಸೆ ಕೊಡ್ತಾರೆ, ದೋಸೆ ಕೊಡ್ತಾರೆ, ದೋಸೆ ಒಯ್ತಾರೆ, ದೋಸೆ ತಿನ್ನೋಣ ಅಂತ ಆಮೇಲೆ.
ನಾಳೆ ನಾಳೆ ಹೋಗಲ್ಲ.
ನೀನು ಹೋಗಲ್ಲ ಅಂತ ನಂಗೆ ಗೊತ್ತು ಬಿಡು ಮುಂಚೆನೆ. ನೀನು ಸ್ಕೂಲ್ಗೆ ಹೋಗಲ್ಲ ಬಿಡು. ಸ್ಕೂಲ್ಗೆ ಹೋಗಿ ಏನು ಉದ್ಧಾರ ಆಗ್ತೀಯ ನೀನು? ಸ್ಕೂಲ್ಗೆ ಹೋದ್ರೆ ತಾನೇ ಉದ್ಧಾರ ಆಗೋದು. ನೀನು ಸ್ಕೂಲ್ಗೆ ಹೋಗಲ್ಲ.
ಹ್ಞೂ ಹ್ಞೂ.
ನಿಮ್ಮ ಅಣ್ಣ ಹುಷಾರಾದ್ನಾ?
ಇಲ್ಲ.
ಯಾಕೆ?
ಜ್ವರ ಬಂದ.
ಹಾಂ, ಎಂಥ ಜ್ವರ ಅಂತೆ?
ಎಂತ ಜ್ವರ?
ಎಂಥ ಜ್ವರ ಅಂತಲ್ಲ? ನಿಮ್ಮಮ್ಮ ನನ್ನ ಹತ್ರ ಮಾತ್ರೆ ಇಸ್ಕೊಂಡೋಯ್ತ್ಕೊಳ್ಳ, ನುಂಗಿ ಸರಾಗ್ಲಿವ ಇನ್ನ?
ಹಾಂ. ಇಲ್ಲ.
ಆಗಳಲ್ಲ, ನಿಮ್ಮ ಅಣ್ಣ ಒಳಗೆ ಕುದುರೆ ಹೋದಂಗೆ ಹೋಯ್ತಲ್ಲ.
ಹಾಂ, ಕುದುರೆ ಹೋದಂಗೆ ಹೋಯ್ತು.
ಹಾಂ, ಮತ್ತೆ ಸುಳ್ಳು ಹೇಳ್ತೀಯಾ?
ಹಾಂ, ಹಂಗೆ ಅಲ್ಲಿ ಕೆಲಸ ತಕೋ ಇರಲಿಲ್ಲ.
ಹ್ಞೂ,
ಇವತ್ತು ನಾಳೆಗೆ ಹೋಗಲ್ಲ ಕೆಲಸಕ್ಕೆ, ನಾಡ್ದು ಹೋಗಲ್ಲ.
ಯಾಕೆ ಮನೆ ತಾವ ಇರ್ಸ್ಕೊಂಡೇನು ರೊಟ್ಟಿ ಬಡಿಸ್ತೀಯ ಮನೆ ತಾವ ಇರ್ಸ್ಕೊಂಡು?
ಸೋಮವಾರ ಅಂತ ಇರುತ್ತೆ ಫೋನ್. ಸೋಮವಾರ ಅಂತ ಇರುತ್ತೆ ಫೋನು.
ಹಾಂ,
ಸೋಮವಾರ ಫೋನ್ ಮಾಡ್ತೀನಿ, ಎತ್ರಿ ಅವತ್ತು.
ಹ್ಞೂ, ಏನಕ್ಕೆ?
ನಮ್ಮೂರು ತೋರಿಸ್ತೀನಿ ಎಲ್ಲವ.
ಏನಂತ?
ಹೆಂಗೈತೆ ಅಂತ.
ನಿಮ್ಮೂರು ತಗೊಂಡು ನಾವೇನು ಮಾಡೋಣ? ನಿಮ್ಮೂರು ನಾನು ನೋಡಿದೀನಿ ಬಿಡು, ಚಿಕ್ಕನಾಯಕನಹಳ್ಳಿ ನಾನು ನೋಡಿದೀನಿ.
ಒಂದೇ ಒಂದ್ಸತಿ ನೋಡಿ ನಮ್ಮೂರು. ಚಿಕ್ಕನಾಯಕನಹಳ್ಳಿ ನೋಡಿದ್ಯಾ? ನಮ್ಮೂರು ನೋಡಿದ್ರೆ ಒಂದ್ಸಲ.
ತಗೊಳ್ಳಿ ಸರ್, ತಿನ್ನಿ.
ಅದನ್ನೇನು ತಿಂತೀರ?
ಏ ತಗೊಳ್ಳಿ,
ತಕ್ಕೊಡ ಹಂಗೆ ಒಂದ.
ಸೋರೆಕಾಯಿ ನಾವು ತಿನ್ನೋದು ಬಿಟ್ಟಿದ್ದೀವಿ, 3 ದಿವಸ ಆಯ್ತು ಬಿಟ್ಟು.
ಮುಚ್ಕೊಂಡ್ ತಿನ್ನೋ.
ಏ, ಇದೇನು ಉಪ್ಪೇ ಇಲ್ಲ, ಖಾರದ ಪುಡಿ ಐತಿ.
ತಿನ್ನಲ್ಲ, ಉರಿ ಎತ್ಕೊಂಡ್ಲಿ ಅಲ್ಲ.
ಆಯ್ ಗೈಸ್, ಚೌತೆಕಾಯಿ ತಿನ್ ಬರ್ರಿ.
ಬಿಲ್ಡಪ್ ರಾಜ ಆಡ್ದಂಗೆ ಆಡ್ಬೇಡ.
ಏ ಪಾಪ, ಅವ್ರು ಚೌತೆಕಾಯಿ ತಿಂದಿ ಅಂತ ಕರೆದೆ.
ತಗೊಳಮ್ಮ.
ಯಪ್ಪ, ಇದೇನು ಇಷ್ಟೊಂದು ಖಾರ ಉಪ್ಪು ಹಾಕಿದ್ಯಾ? ಅಯ್ಯಯ್ಯಪ್ಪ,
ಏ ಹುಳ ಎತ್ಕೊಳ್ಳಲೇ,
ಬಾಲಿಕಾಕ ಸಾಕ.
ಸೌತೆಕಾಯಿ ಜೊತೆಗೆ ನೆಂಚ್ಕೊಳ್ಳಲ್ಲ,
ಎತ್ಕೊಳ್ಳ.
ಅದ್ರ ಕಾಲು ಕೈ ಮುರ್ಕೊಂಡು ಸೌತೆಕಾಯಿಗೆ ನೆಂಚ್ಕೊಳ್ಳೋ.
ರೊಟ್ಟಿ ತಿನ್ನಲ್ಲ.
ಏ ಬೈಲಿ ನುಜ್ಜಿ ಹೋಗು. ಥೂ.
ಏ ಹಿಂಗೆ ಹಿಡ್ಕೊಂಡ್ರೆ ಹಂಗೆ ಹತ್ತದ, ಅವ್ನು ಹಾಕು ಅವ್ನ ಮ್ಯಾಕೆ. ಏ ಹಾಕ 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 ಹಾಕ. ಅಲ್ಲೈತಿ ಹಿಡ್ಕೊಳಲ್ಲ, ಊಸ್ ಬಿಡಿಸ್ಕೊಳ್ಳೋದ್ರೊಳಗೆ. ಏ ಅವ್ನು ಇವನ್ ನೋಡಿದ್ರೆ ಅದು ಊಸ್ ಬಿಡುತ್ತಂತೆ.
ಈಗೆಲ್ಲ ಸೈಲೆಂಟ್ ಸೈಲೆಂಟ್ ಫ್ರೆಂಡ್ಸ್. ಈಗ ನಾವು ಸೌತೆಕಾಯಿ ತಿಂತಿದ್ದೀವಿ. ಈ ಅದು ಯಾತ ಹುಳ ಹಿಡ್ಕೊಂಡು ಊಸ್ಬಿಡುತ್ತೆ, ಅದು ಬಿಡುತ್ತೆ, ಇದು ಬಿದ್ಬಿಡುತ್ತೆ ಅಂತವ್ರೆ.
ಹೇ, ನಾಯಿಗೆ ಹೊಡ್ದಂಗೆ ಹೊಡೆದ್ ಕಳ್ಸೋದೀಗ.
ಆಂಟಿ, ನಾಯಿಗೆ ಹೆಂಗ್ ಹೊಡೆಯೋದು?
ಹಂಗೆ ನಿಂಗೆ ಹೊಡ್ದಂಗೆ ನಿಂಗೆ ಹೊಡೆದ್ ತೋರ್ಸ್ಲಾ ನಾಯಿಗೆ ಹೆಂಗ್ ಹೊಡಿಯೋದಂತ.
ಬಾರ ಕುತ್ಕೊಂಡು ಹೂವು ಕಟ್ಕೊಡು, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀಯಾ?
5 ಗಂಟೆ ಬಸ್ ಆಯ್ತು.
ನೀನು 6 ಗಂಟೆ ಬಸ್ಸಿಗೆ ಹೋಗಿವಂತಿರು.
ಆಂಟಿ ಊಟ.
ಈಗ ಸೌತೆಕಾಯಿ ತಿಂತೀನಿ, 3 ದಿವಸದಿಂದ ಉಂಡಿಲ್ಲ ಅಂದ್ಲ, ಅದಕ್ಕೆ ಸೌತೆಕಾಯಿ ತಿಂದು ಹೊಟ್ಟೆ ತುಂಬಿಸ್ಕೊಂತ ಇದೀನಿ.
ನಿಮ್ಮಂಗೆ ಬರಲ್ಲ ಅಂತ.
ನೀನು ಅದಕ್ಕೇನ ಹಿಂಗಿರುತ್ತಲ್ವಾ?
ಖಾರ ಇದೆ ಬರೋದಿಲ್ಲ ಹಾಕಿದೀರ
ಅಲ್ಲಿ ಅಂತ.
ಖಾರ.
ಹ್ಮ್ ಹ್ಮ್
ಹೋಗಲ್ಲ ತಂದೂರಿ ಚಿಕನ್ ತಂಬ.
ಫ್ರೆಂಡ್ಸು ದಿನ ಇಲ್ಲೊಂದು ಬಾರ್ ಐತೆ, ಅವ್ರ ಅಮ್ಮ ಅಲ್ಲಿ ಕೆಲಸ ಮಾಡಕ್ಕೆ ಹೋದತೆ.
ಹ್ಮ್
ಡೈಲಿ ಹೋಗಿ ಹೋಗಿ ಚಿಕನ್ನು ತಿನ್ಬೋತಾನೆ.
ಹ್ಮ್
ನಮಗೆ ಒಂದು ದಿವಸ ತಂದ್ಕೊಡೋದು ತಂದ್ಕೊಡೋದೇ ಇಲ್ಲ.
ಅವನ್ಗೆ ಸಾಲ ಬರ್ತದೆ, ನಮಗೆ ಬೇರೆ ತಂದ್ಕೊಡ್ತಾನೆ ಹೇಳು.
ನನಗೆ ಸಾಲ ಬರ್ತದ.
ಆ ಕುಕ್ಕಂಗಾದ್ರೆ ತಂದ್ಕೊಡ್ತಾನೆ, ನಮಗೆಲ್ಲ ತಂದ್ಕೊಡಲ್ಲ ಅವನು.
ಹಾಂ,
ಹಾ ಜಾಸ್ತಿ ಆಯ್ತು,
ಆಂಟಿ ಊಟ ಮಾಡ್ತಾ ಅಂದೆ.
3 ದಿವಸ ಆಯ್ತು ಉಂಡು ಅಂದಲ್ಲ. ನಾನು
ಕರೆಕ್ಟಾಗಿ ಕೂಕ.
ಇಲ್ಲಿ ನೀರಲ್ಲ, ಅಲ್ಲಿ ನೀರಲ್ಲ.
ಯಾಕೆ ಬಿಗೆ ಇಲ್ಲೇನು ಬಾತ್ರೂಮ್ ಅಂತ ತಿಳ್ಕೊಂಡಿದ್ಯಾ? ಇನ್ನೇನಪ್ಪ ಅಣ್ಣಯ್ಯ ಸಮಾಚಾರ? ಬಸ್ ಬಂತು ಹೋಗಲ್ಲ ಹತ್ಕೊಂಡು, 5 ಗಂಟೆ ಬಸ್ ಆಯ್ತು, ಮಿಸ್ ಆಗ್ತತೆ.
ಅವಾಗಿಲ್ಲ.
ಚಿಕ್ಕನಾಯಕನಹಳ್ಳಿಗೆ ಹೋಗ್ತದೆ, ಹೋಗಲ್ಲ ನೋಡು.
ನಾ ಸಾಂಬಾರು ಹಾಕ್ತೀನಿ.
ನಿಮ್ ಚಿಕ್ಕನಾಯಕನಹಳ್ಳಿಯಿಂದ ಯಾರಾದ್ರೂ ವಿಡಿಯೋ ನೋಡ್ತಿದ್ರೆ ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳು. ನಿಮ್ಮ ಚಿಕ್ಕನಾಯಕನಹಳ್ಳಿಯಿಂದ ಯಾರಾದ್ರೂ ವಿಡಿಯೋ ನೋಡ್ತಿದ್ರಿ ನಮ್ಮ ವಿಡಿಯೋ ಎಲ್ಲ ಸಬ್ಸ್ಕ್ರೈಬ್ ಮಾಡಿಸ್ಬಾ, ನೀನು ಊರಿಗೆ ಹೋಗ್ತೀಯಲ್ಲ.
ನಾವು ಮಾಡ್ತಾರೆ ಕುಕ್ಕಂಡು.
ಹಾಂ ಹ್ಞೂ ಅಂತೀಯ ನೀನು.
ಹಾಂ, ನಮ್ಮ ಅಕ್ಕರ್ದೈತೆ ಫೋನು, ಅದಿಲ್ಲ.
ಹ್ಞೂ ಇನ್ನೇನು?
ನಮ್ಮ ತಮ್ಮಂದೈತೆ,
ಹ್ಞೂ ಇನ್ನೇನಿಲ್ಲ.
ಅದು ಬಿಟ್ಟು ಆಯ್ತು.
ಅದರಲ್ಲಿ ಇನ್ಸ್ಟಾಗ್ರಾಮ್ ಐತೆ, ಆದರೆ ಯೂಸ್ ಮಾಡಲ್ಲ ಅವರು.
ಹ್ಞೂ
ಇವಾಗ ಡೈಲಿ ಸ್ಟೇಟಸ್ಗೆ ಹಾಕ್ತಿರೋದೇ, ನಾವು ನೋಡ್ತಿರೋದೇ.
ಏನು ಯಾಕಲ್ಲ ಹಂಗೆ ಹೊಡ್ಕೊಂತೀಯ?
ಈಗ ನಾವು ಹೂವು ಕಟ್ತಿದ್ದೀನಿ. ಬರೀ ಎಲ್ಲ ಬ್ಲಾಗಲ್ಲೂ ಹೂವು ಕಟ್ತೀನಿ ಹೂವು ಕಟ್ತೀನಿ ಅನ್ನೋದೇ ಆಯಿತು.
ನಿನ್ನ ಕೆಲಸನೇ ಅದು.
ಅಲ್ಲಿ ಯಾರು ಕೂತ್ಕೊಂಡಿದ್ದಾರೆ ಅಂತಂದರೆ, ಹೋದ ವ್ಲಾಗಲ್ಲ ಆಚೆ ವ್ಲಾಗಲ್ಲೂ ಏನು ತಂದಕ್ಕೆ ಇವನ್ ಮಾತು ಕೇಳಿ ಶಾಕ್ ಆಗ್ತೀರಾ.
ಮೂದೇವಿ ಕೂಕೊಂಡವನೆ
ಅದು ಅಲ್ಲಿ ಕುಂತವ್ ನೋಡ್ರಿ, ಸ್ನಾನ ಮಾಡಿ ಒಂದು ವಾರ ಆಗಲಿ.
ಅವನೇ ಮುದ್ದೆ ಬಸವ, ಮುದ್ದೆ ಬಸವ
ಸ್ನಾನನೇ ಮಾಡಲ್ಲ, ಹೋಗಿ ಸ್ನಾನ ಮಾಡ್ಕೊ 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 ಅಂದ್ರೆ.
ಮಾಡ್ಕೊ ಅಂದ್ರೆ ಊರ್ಗ್ ಹೋದಾಗ ಚಿಕ್ಕನಾಯಕನಹಳ್ಳಿಗೆ ಹೋದಾಗ ಮಾಡ್ತೀನಿ ಅಂತಾನೆ ಗಬ್ಗ. ಕೆಟ್ಟ ವಾಸನೆ ಹೊಡಿತಾವ, 1 kg ಐತೆ ಅವ್ನ ಬಟ್ಟೆ ಒಳಗೆ ಕೊಳೆ.
ಈಗ ಒಂದು ವ್ಲಾಗ್ ಹಾಕಿದೆ.
ಅದ್ರಾಗ ಯಾರೋ ಕಮೆಂಟ್ ಮಾಡಿಲ್ಲ.
ಇರು, Tell me question I give a answer ಅಂತ ಒಂದು ವ್ಲಾಗ್ ಹಾಕಿದ್ದೆ. ಅದು ಅಷ್ಟು ಜನ ವ್ಲಾಗ್ ನೋಡಿದ್ರು. ಸುಮ್ಮನಿರಲಿ, ಒಂದು ಸ್ವಲ್ಪ ಜನ ವ್ಲಾಗ್ ನೋಡಿದ್ರು. ನಾನು ಆಮೇಲೆ ನೋಡ್ಕೊತೀನಿ, ಕಮೆಂಟ್ ಆಫ್ ಆಗಿಬಿಟ್ಟೈತೆ ಅದು. ತಿರ್ಗಾ ಆಮೇಲೆ ಇನ್ನು ಆನ್ ಎಷ್ಟೊಂದು ಜನ ಅಲ್ಲಿ ಒಂದು 200 ಜನ ನೋಡಿದ್ರು, ಅವಾಗ ಕಮೆಂಟ್ ಆಫ್ ಆಗ್ಬಿಟ್ಟೈತಿ. ತಿರ್ಗಾ ಆಮೇಲೆ ಕಮೆಂಟ್ ಆನ್ ಮಾಡಿದೆ, ಒಂದು 3-4 ಕ್ವಶನ್ ಬಂತು. It's okay ಬಿಡು ಅಂದ್ಬಿಟ್ಟು ಇನ್ನು ಬೇರೆ ಬೇರೆ ವ್ಲಾಗಲ್ಲೆಲ್ಲ ಒಂದು ಸ್ವಲ್ಪ ಜನ ಕ್ವಶನ್ ಕೇಳಿದ್ರು. ಆ ಕ್ವಶನ್ ಎಲ್ಲ ನಮ್ಮಮ್ಮ ಬೆಳಗ್ಗೆ ಸುಮ್ಮನಿರಾ
ಯಾರಕ್ಕ ನಿಮ್ಮ ಪಾಡಿಗೆ ನೀನು ಅಂತ.
ನೀನು ಹಾ ಅಂದರೆ ಕೇಳಿಸ್ತತೆ, ಡಿಸ್ಟರ್ಬ್ ಆಗುತ್ತೆ.
ಅವ್ನು ಮುದ್ದೆ ಬಸವ ಅವ್ನು ಹೇಳ್ತಿರ್ತಾನೆ, ನೀನು ಹೇಳು.
ಆ ಕ್ವಶನ್ ಎಲ್ಲ ಬೆಳಗ್ಗೆ ನಮ್ಮಮ್ಮ ಒಂದು ಬುಕ್ಕಲ್ಲಿ ಬರ್ದಿಕ್ಕೊಂಡವ್ರೆ. ಆ ಕ್ವಶನ್ಸ್ ಎಲ್ಲ ನಮ್ಮಮ್ಮ ನನಗೆ ಕೇಳ್ತಾರಂತೆ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಹಾಂ ಹೇಳಮ್ಮ.
ನಾನೇನು ಕಾಣ್ಬೇಡ ಬಿಡು, ನೀನು ನಾನು ಕೇಳ್ತೀನಿ, ನೀನು ಹೇಳು.
ಹಾಂ ಎಸ್, ನಾವು ಅಮ್ಮನ ತೋರಿಸ್ಬಾರ್ದಂತೆ. ಬಾ ಮುದ್ದೆ ಬಸ್ಸಲ್ಲಿ ಕುತ್ಕ.
ನಿಮ್ಮದು ಯಾವ ಊರು?
ನಿಮ್ಮದು ಯಾವ ಊರು? ಬಾರಲ್ಲಿಗೆ. ಏ ಬಾ ಮುದ್ದೆ ಬಸವ.
ನಮ್ದು ಬಿಡುವಾದವರು.
ನಿಮ್ದು ಯಾವ ಊರು? ಎಲ್ಲ ಕೇಳ್ತಾವ್ರೆ, ನಿಮ್ದು ಯಾವ ಊರು?
ನಮ್ದು ನಮ್ದು ಬಿಡುವಾದವರು.
ಇಬ್ರು ಹೇಳ್ತೀವಿ, ಇಬ್ರು ಹೇಳ್ತೀವಿ. ನಮ್ಮದು Tumkur, Tumkur ಲ್ಲಿ ಹನುಮಂತಪುರ.
ಏ ಹೇಳ್ಬಾರ್ದು ಹಂಗೆ ಫುಲ್ಲು.
ಏ ಏನಾಗಲ್ಲ ಸುಮ್ಮನೆ.
ನಮ್ದು ಸಿಂಪಲ್ ಅಲ್ಲಿ ಚಿಕ್ಕನಾಯಕನಹಳ್ಳಿ
Tumkur ಲ್ಲಿ ಹನುಮಂತಪುರ. ನಿಮ್ಮೂರು?
ನೀವು ನಿನ್ನೆ ವ್ಲಾಗಲ್ಲಿ ಯಾರೋ ಹಾಕವ್ರೆ,
ಅಷ್ಟೇ.
ಹಾಂ ಹಾಂ, ನಿನ್ನೆ ವ್ಲಾಗಲ್ಲಿ ಸಮೃದ್ಧಿ ಸಿಲ್ಕ್ ಹೌಸ್ಗೆ ಹೋಗಿದ್ವಲ್ಲ, ಆ ವ್ಲಾಗಲ್ಲಿ ಕಮೆಂಟ್ ಹಾಕೋರೆ, ನೀವು ಕ್ಯಾಶ್ನ ನೋಡ್ತೀರಾ ಮಾ ಅಂತ.
ಕಮೆಂಟ್ ಹಾಕೋರೆ.
ನಾನು ಆ ಥರ ಹೇಳಲಿಲ್ಲ, ಅವರು ಮೂಗು ಚುಚ್ಚಿರ್ಲಿಲ್ವಲ್ಲ, ಅದಕ್ಕೆ ನಮ್ಮ ಕ್ಯಾಶ್ ಏನು ಅಂತ ಅಂದ್ಕೊಂಡೆ. ನನ್ನ ಕ್ಯಾಶ್ ಯಾರನ್ನೂ ಇದೇ ಮಾಡೋಕ್ಕೋಗಲ್ಲ. ಹೇಳಿದ್ದಷ್ಟೇ ನಾನು ನಮ್ಮ ಅಮ್ಮಂಗೆ, ಅಮ್ಮವ್ರ ಮೂಗು ಚುಚ್ಚಿಲ್ಲ, ನಮ್ಮ ಕ್ಯಾಶ್ ಏನೋ ಅಷ್ಟೇ ಹೇಳಿದ್ದು. ಅದೆಲ್ಲ ನಾನು ಏನು ಹೇಳಿಲ್ಲ. ಒಬ್ಬರು ಕಮೆಂಟ್ ಹಾಕಿದ್ರೆ ಅದಕ್ಕೆ ಹೇಳಿದೆ. ನಮ್ಮೂರು Tumkur ಹತ್ರ ಹನುಮಂತಪುರ. ನಿಮ್ಮದು?
ಏ ಫುಲ್ ಹೇಳ್ಬೇಡ, ಹುಡಿಕ ಬರ್ತಾರೆ ತಗೋ.
ನಮ್ಮೂರು ಚಿಕ್ಕನಾಯಕನಹಳ್ಳಿ.
ಚಿಕ್ಕನಾಯಕನಹಳ್ಳಿ ಅವ್ರೂರು. ಅವರು ಇಲ್ಲಿ ಮನೆ ಬಾಡಿಗೆಲ್ಲವ್ರೆ. ಅವರಮ್ಮ ಕೆಲ್ಸಕ್ಕೆ ಹೋಗ್ತಾರೆ, ನಮ್ಮಮ್ಮ ನಾವು ಹೋಗ್ತೀವಿ. ನೆಕ್ಸ್ಟ್,
ನೀನು ಏನು ಓದ್ತಿದ್ಯಾ?
ನಾನು ಏನು ಓದ್ತಿಲ್ಲ, ಮನೇಲಿ ಓಕಾಡ್ತಿದ್ದೀನಿ. ನೀನು?
ನಾನು ಏಯ್ತ್ ಓದ್ತೀನಿ, ತಲೆಗೆ ಹತ್ತುತ್ತಿಲ್ಲ ವಿದ್ಯಾ.
ನಾನು ಸ್ಕೂಲ್ಗೆ ಹೋಗಲ್ಲ.
ಅವನು ಇಲ್ಲೆಲ್ಲ ಜೊನ್ನೆ ಬರ್ಸ್ಕೊಂಡು ಓಡಾಡ್ತಾನೆ,
ಸ್ಕೂಲ್ಗೆ ಹೋಗೋ, ಸ್ಕೂಲ್ಗೆ ಹೋಗು ಹೋಗು.
ಬಾರ್ಗೆ ಹೋಗ್ತಾನೆ, ರೊಟ್ಟಿ ತೊಟ್ಕೊಂಡು ತಿಂದು ಬರ್ತಾನೆ.
ನಾನು ಓದ್ಬಿಟ್ಟು ಸ್ಕೂಲಲ್ಲಿ ಇವ್ನು ಹೋಗ್ತಿರೋದು. ಟೀಚರ್ಸ್ಗಳು ನಂಬರ್ ಐತೆ, ಫೋನ್ ಮಾಡ್ತೀನಿ ಅಂದರೆ ಒಂಚೂರು ಭಯ ಇಲ್ದಂಗೆ ಇಲ್ಲೇ ಓಡಾಡ್ತಾನೆ. ಅಲ್ಲಿ ಬಾರ್ ಹತ್ರಕ್ಕೆ ಹೋಗ್ತಾನೆ, ಅದು ಆಳು ಮುಳು ಆಳು ಸಾಲು ಬಲ್ ಸಾಲು ಏನೇನಿರುತ್ತೆ ಎಲ್ಲ ತಿನ್ಕೊಬಂದು ಇಲ್ಲಿಗೆ ಓಡಾಡ್ತಾನೆ.
ಇವರು ಹೇಳ್ತಾರೆ ಲೆಗ್ ಪೀಸ್ ತಗೊಂಬ ಅಂತ, ಅದೆಲ್ಲಿ ತರೋದು?
ಹೇಳ್ತೀನಿ ನಂಗೂ ತಂದ್ಕೊಡು ಅಂತ, ಬಟ್ ನಾನು ತಂದ್ಕೊಡಲ್ಲ. ನೆಕ್ಸ್ಟ್,
ನೆಕ್ಸ್ಟು ನಿಮ್ಮ ಮನೆಯಲ್ಲಿ ಯಾರ್ಯಾರಿದ್ದೀರಾ?
ನಮ್ಮ ಮನೆಯಲ್ಲಿ ನಾನು, ನಮ್ಮಮ್ಮ, ನಮ್ಮಪ್ಪ ಅಷ್ಟೇ ಇರೋದು. ನಾನು ನಮ್ಮಪ್ಪ.
ನಿಮ್ಮ ದೊಡ್ಡಪ್ಪ ಚಿಕ್ಕಮ್ಮ ಎಲ್ಲ, ಚಿಕ್ಕಮ್ಮ
ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ.
ಇರು.
ನಿಮ್ಮ ದೊಡ್ಡಪ್ಪ ಚಿಕ್ಕಮ್ಮ ಆಂಟಿ ಅಣ್ಣ ತಂಗಿ ತಮ್ಮ ತಂದೆ ಯಾರು ಇಲ್ವಾ?
ಹಾಂ, ಕೇಳಿ ಇನ್ನೊಂದ್ಸಲ ಕ್ವಶನು.
ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ತಂಗಿ ತಮ್ಮ ತಂದೆ ಎಲ್ಲ ಎಲ್ಲಿದ್ದಾರೆ?
ಹಾಂ, ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಅಣ್ಣ ತಂಗಿ ಅಣ್ಣ ಯಾರೂ ಇಲ್ಲ.
ಅಣ್ಣ ತಂಗಿ, ನಿಂಗೆ ಅಣ್ಣ ಯಾರು ಇಲ್ಲ, ತಮ್ಮ ಇದ್ದಾನೆ.
ನಾನು ಅಣ್ಣ ಅಂತ ಅಂದ್ಕೊಂಡವ್ರು ನನ್ನ ಜೊತೆಗೆ ಯಾರೂ ಇಲ್ಲ ಹೇಳ್ಬೇಕು ಅಂತಂದರೆ. ತಮ್ಮ ಇದ್ದಾನೆ ಊರಲ್ಲವನೇ. ದೊಡ್ಡಪ್ಪ ದೊಡ್ಡಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಯಾರ್ಯಾರು ಚಿಕ್ಕಪ್ಪ ಚಿಕ್ಕಮ್ಮನೆಲ್ಲ
ಚಿಕ್ಕಪ್ಪ ಚಿಕ್ಕಮ್ಮ ಎಲ್ಲ ವ್ಲಾಗಲ್ಲಿ ತೋರಿಸ್ತಿದೀವಲ್ಲ, ವ್ಲಾಗಲ್ಲಿ ನೋಡೋರಲ್ಲ ಹುಳ್ಳಿ ತಡ್ಕೋದಾಗೆಲ್ಲ.
ಹಾಂ ಹುಳಿ ತಡ್ಕೋಗ್ತೀನಲ್ಲ, ಅದು ನಮ್ಮ ಅಮ್ಮನ ಚಿಕ್ಕಪ್ಪ ಚಿಕ್ಕಮ್ಮ. ಇನ್ನು ಅವ್ರು ಬಿಟ್ಟು ಇನ್ನು 3 ಜನ 4 ಜನ ಅವರೇ. ಪಿತೃಪಕ್ಷದ ಹಬ್ಬಕ್ಕೆ ಹೋಗ್ತೀನಲ್ಲ, ಅದೇನೋ ನಮ್ಮ
ಇನ್ನು ಈಗಲ್ವೇ ನಮ್ಮ ವ್ಲಾಗ್ ಸ್ಟಾರ್ಟ್ ಮಾಡಿರೋದು. ಇದು ಇವ್ರೆಲ್ಲಾರನ್ನೂ ತೋರ್ಸೋಕ್ಕೋಸ್ಕರನೇ ಹೋಗೋಕ್ಕಾಗಲ್ಲ.
ಪಿತೃಪಕ್ಷದ ಹಬ್ಬ, ಮಾರ್ನಾಮಿ ಹಬ್ಬ ಮಾಡ್ತೀವಲ್ಲ, ಆ ವ್ಲಾಗಲ್ಲಿ ಊರಿಗೆ ಹೋಗ್ತೀನಿ ನಾನು, ತೋರಿಸ್ತೀನಿ ಎಲ್ಲಾರ್ನೂ.
ನಮ್ಮನೆಗೆ ಅವರು ಬರ್ತಾರೆ, ನಾವು ಅವರು ನಮ್ಮನೆಗೆ ಬರ್ತಾರೆ, ಅವಾಗೂ ತೋರಿಸ್ತೀವಿ.
ಆವಾಗೂ ನಮ್ಮನೆಗೂ ಪಿತೃಪಕ್ಷದ ಹಬ್ಬ ಮಾಡ್ತೀವಿ. ಆದರೆ ಬಟ್ ನಮ್ಮ ಮನೇಲಿ ಏನು ಫೋಟೋ ಗಿಟೋದೆಲ್ಲ ಲೈಕ್ ಮಾಡಲ್ಲ. ನಾವೆಲ್ಲರ ಮನೆಗೆ ಹೋಗಿ ಸರಿಯಾಗಿ ಉಣ್ಕೊ ಬಂದಿರ್ತೀವಲ್ಲ, ಅದಕ್ಕೆ ಅವ್ರನ್ನ ಕರೆಯೋದು. ಹಾಂ, ನೆಕ್ಸ್ಟ್ ನಿಮ್ಮ ಮನೇಲಿ ಮಾಡ್ತೀರಾ ಪಿತೃಪಕ್ಷದ ಹಬ್ಬ?
ಇಲ್ಲ.
ಹಾಂ,
ನೀವು ವ್ಲಾಗಲ್ಲಿ ಇಬ್ಬರೇ ಕಾಣ್ತೀರಾ.
ನಮ್ಮ ಬ್ಲಾಗಲ್ಲಿ ಇಬ್ಬರೇ ಕಾಣ್ತೀರಾ ಅಂತಂದರೆ ನಮ್ಮ ಅಪ್ಪಂಗೆ ನಾನು ಬ್ಲಾಗ್ ಮಾಡೋದೇ ಇಷ್ಟ ಇಲ್ಲ.
ನಮ್ಮ ಅಪ್ಪಂಗೆ ವ್ಲಾಗ್ ಬಲ್ಲಿ ಬರೋಕೆ ಇಷ್ಟ ಇಲ್ಲ.
ನಮ್ಮ ಅಪ್ಪಂಗೆ ಹೇಳಬೇಕು ಅಂತಂದರೆ
ಫೋನ್ ಹೊಡ್ದಾಕ್ತಾರೆ ನಿಮ್ಮ ಅಪ್ಪನ ಮುಂದೆ ಏನಾರ ಫೋನ್ ತಗೊಂಡೋದ್ರೆ.
ನಮ್ಮಪ್ಪ ಬಂತಂತಂದರೆ ವೀಡಿಯೋ ಆಫ್ ಮಾಡ್ಬಿಟ್ಟು ಏನೇ ಗೊತ್ತಿಲ್ಲ ಅನ್ನೋ ಕೆಲಸ ಮಾಡೋಕೆ ಹೋಗ್ತೀನಿ, ಹೋಗಕ್ಕಾಗ್ತೀನಿ. ನಾನು ನಮ್ಮಮ್ಮ ಇಬ್ಬರೇ ಕಾಣಿಸ್ಕೊಳೋದು. ನನ್ನ ಜೊತೆಗೆ ಇದೊಂದು ಮುದ್ದೆ ಬಸ್ಸ ಸೇರ್ಕೊಂಡೈತೆ, ಇವನ ಜೊತೆ ನಾವು ಲಾಗ್ ಮಾಡೋದು. ಹಾಂ, ನೆಕ್ಸ್ಟ್
ಇದನ್ನೆಲ್ಲ ವಿಡಿಯೋ ಮಾಡೋ ಆನ್ಸರ್ ಹೇಳು ಅಷ್ಟೇ. ಇಷ್ಟು ಕ್ವಶನ್ನ ನನಗೆ ಕಂಡಿರೋವು, ಮಿಸ್ ಆಗಿರೋವೆಲ್ಲ ಇನ್ನೊಂದು ನೆಕ್ಸ್ಟ್ ವ್ಲಾಗಲ್ಲಿ ಯಾವುದಾದ್ರೂ ಮಾಡೋಣ.
ಅದೇನೋ ನಿಮ್ಮ ವಿಲೇಜು?
ನಮ್ಮ ವಿಲೇಜ್ ಯಾವುದು? ನಾವು ವಿಲೇಜಲ್ಲೆಲ್ಲ ಇರೋದು, ಸಿಟಿಲಿರೋದು.
ನಾವು ವಿಲೇಜಲ್ಲೆಲ್ಲ Tumkur ಸಿಟಿಯಲ್ಲಿರೋದು. ಇಷ್ಟೆಲ್ಲ ಕ್ವಶನ್ ಕೇಳಿದ್ದೀರಾ, ಇನ್ನೂ ಏನೇನು ಕೇಳಬೇಕು?
ಇನ್ನೂ ಏನೇನು ಕೇಳಿದಿರೋ ಎಲ್ಲ ಗೊತ್ತಿಲ್ಲ. ಒಟ್ಟು ಅವು ಗೊತ್ತಿರೋ ನೋಡಿರೋಷ್ಟು ಕ್ವಶನು ಒಂದು
ನೋಡಿರೋ ಅಷ್ಟು ಕ್ವಶನ್ಸ್ನ ಬರ್ಕೊಂಡವ್ರು ನಮ್ಮಮ್ಮ. ಏನ್ರಿ ಮುದ್ದೆ ಬಸವ?
ಏನು ಗೊತ್ತಾ, ಇನ್ನು ಬೇರೆ ಏನಾದರೂ ಬೇಕಂದರೆ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರೆ ಅದ್ರ ಬಗ್ಗೆ. ಆಮೇಲೆ ಏನು ಗೊತ್ತಾ, ಬರೀ ಇನ್ನೂ 3 ತಿಂಗಳಾಗೈತೆ ನಾವು ವ್ಲಾಗ್ ಸ್ಟಾರ್ಟ್ ಮಾಡಿ, ಕಂಟೆಂಟ್ ಇಕ್ಕೊಂಡು ವೀಡಿಯೋ ಮಾಡಿರಿ, ಕಂಟೆಂಟ್ ಇಕ್ಕೊಂಡು ವೀಡಿಯೋ ಮಾಡಿರಿ ಅಂತಾರೆ. ಅದ್ರ ಬಗ್ಗೆ ಎಲ್ಲ ವ್ಲಾಗಲ್ಲಿ ನಮಗೆ ಅದು ಹೆಂಗೆ ಮಾಡಬೇಕು ಅಂತ, ಇನ್ನೂ ಅದು ಹೆಂಗೆ ಕಂಟೆಂಟ್ ಇಕ್ಕೊಂಡು ಮಾಡಬೇಕು ಅಂತ ಗೊತ್ತಿಲ್ಲ. ಈಗಿನ್ನ ಮಾಡ್ತಾ ಇದೀವಲ್ವ, ಮುಂದಕ್ಕೆ ಹೋಗ್ತಾ ಹೋಗ್ತಾ ನಮಗೇನು ವೀಡಿಯೋ ಮಾಡಬೇಕು, ಏನು ಕಂಟೆಂಟ್ ಇಕ್ಕೊಂಡು ಮಾಡಬೇಕು ಅಂತ ಗೊತ್ತಾಗತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಕಮೆಂಟಲ್ಲಿ ಕಂಟೆಂಟ್ ಇಕ್ಕೊಂಡು ವೀಡಿಯೋ ಮಾಡೋದು. ಈಗ ಸದ್ಯಕ್ಕೆ ನಮಗೆ ಹೆಂಗೆ ವೀಡಿಯೋ ಮಾಡೋಕ್ಕೆ ಗೊತ್ತಾಗ್ತಾಯಿತ್ತೋ ಹಂಗೆ ಮಾಡ್ತಾ ಇದ್ದೀವಿ. ಮುಂದಕ್ಕೆ ಅದು ಹೆಂಗೆ ಕಂಟೆಂಟ್ ಇಕ್ಕೊಂಡು ವೀಡಿಯೋ ಮಾಡಬೇಕು ಅನ್ನೋದು ಮುಂದೆ ವ್ಲಾಗಲ್ಲಿ ಬರುತ್ತೆ, ನೋಡ್ರಿ.
ಗೈಸ್, ಏನೀಗ ನನಗೆ ಕಂಟೆಂಟು ಈ ಥರ ಮಾಡಬೇಕು ಅಂತಂದರೆ ಮಾಡಬೇಕು ಅಂತೀನಿ. ಈ ಹೂವು ಟಾರ್ಚರ್ ಮಾಡೋಕ್ಕೆ ಆಗಲ್ಲ. ಏನು ಮಾಡೋದು, ಇದನ್ನು ಬಿಡೋಕ್ಕಾಗಲ್ಲ, ಈ ಹೂವನೂ ಬಿಡೋಕ್ಕಾಗಲ್ಲ. ಹಾಂ,
ಹೂವು ಯಾಕಮ್ಮ ಟಾರ್ಚರ್ ಅಂತೀಯ? ನಮಗೆ ದುಡ್ಡು ಕೊಡೋದು ಅದೇ ಟಾರ್ಚರ್ ಅಂತೀಯಲ್ಲ.
ಫುಲ್ ತಲೆನೋವು ಹೂವ.
ಇವನಿಗೆ ಗೊತ್ತು ತಲೆನೋವು ಅಂತ,
ಹೂವು ಕಟ್ಟಕ್ಕೆ ಬರಲ್ಲ, ಏನಿಲ್ಲ, ತಲೆನೋವು ಅಂತ.
ತಲೆನೋವು ಅಂತೆ ಹೇಳ್ತಾನೆ ಇವನು. ಕೇಳ್ರಿ, ಇವನು ಸ್ಕೂಲ್ಗೆ ಹೋಗಲ್ಲ. ಏನು ಗೊತ್ತಾ, ಇವನು ಕಳ್ಳ. ಸ್ಕೂಲಿನ ಟೈಮು ಒಂದು 12 ಗಂಟೆ 1 ಗಂಟೆ ಆಗೋವರೆಗೂ ಒಳಗೆ ಸೇರ್ಕೊಂಡ್ಬಿಡ್ತಾನೆ.
12 ಗಂಟೆ ಈಚೆಗೆ ಬರೋಲ್ಲ, ಒಳಗೆ ಸೇರ್ಕೊಂಡ್ಬಿಡ್ತಾನೆ, ಆಮೇಲೆ ಈಚೆಗೆ ಬರ್ತಾನೆ.
ಆಚೆಗೆ ಬಂದು ಆಮೇಲೆ ಹೆಂಗೋ ನಾವು ಕಳ್ಸಲ್ವಲ್ಲ, ಟೈಮ್ ಆಗಿರ್ತತಲ್ಲ, ಅವಾಗೆಲ್ಲ ನಮ್ಮ ಮನೆಗೆ ಬರ್ತಾನೆ. ಇಲ್ವೇನೋ ಸ್ಕೂಲ್ಗೆ ಹೋಗೋನೇನೋ ಅನ್ಕೊಬೇಕು, 3 ದಿವಸದಿಂದ ಬಂದೇ ಇಲ್ಲ. ನೋಡಿದ್ರೆ ಈಗ ಬಂದವನೇ ಸ್ಕೂಲ್ ಟೈಮ್ ಆದ್ಮೇಲೆ.
ಇವಾಗಲೇ ಬಂದಿರೋದು. ನಾಳೆಗೆ ಏನಾದರೂ ಸ್ಕೂಲ್ಗೆ ಹೋಗ್ಲಿಲ್ಲ ಅಂತ ನಿಮ್ಮ ಅಂತ ಕುಡ್ಕೊಂಬತ್ತೀನಿ
ದರ ದರ ಎಳ್ಕೊಂಡೋಗ್ಬಿಡು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದ್ರೆ.
ನಿಮ್ಮ ಗೋವಿಂದ ಗೋವಿಂದ.
ನೋಡು.
ಗೋವಿಂದ ಅಲ್ಲಿ ತಿರುಪತಿ
ನಾಳೆಗೆ ನೀನು ಸ್ಕೂಲ್ಗೆ ಹೋಗ್ಲಿಲ್ಲ ಅಂದರೆ ಇರು, ಫೋನ್ ಮಾಡ್ತೀನಿ ಎಸ್ ಕಮಿಸಿಗೆ.
ನಂಬರ್ ಇಲ್ಲ ಅಂತ ತಿಳ್ಕೊಂಡವನವನು.
ಹಾಂ, ನಾನು ಅದೇ ಸ್ಕೂಲಲ್ಲಿ ಓದ್ಬಿಟ್ಟಿರೋಳು, ಒಂದು ವರ್ಷ ಆಯ್ತು ಅಷ್ಟೇ ಓದೋದು ಬಿಟ್ಟು.
ಅವ್ರು ಯಾರೋ ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತಾರೆ ಗೊತ್ತಾ, ಅದೇನೋ
ಪುಟ್ಟಕ್ಕ ಯೂಟ್ಯೂಬಲ್ಲಿ ಜಗಳ ನಡೀತೈತೆ ಅಂತ ಈಗ ಕಮೆಂಟ್, ಈಗ ಒಂದು 2 ಅವರ್ ಆಗಿರ್ಬೇಕು ಅನ್ಸುತ್ತೆ ಮೋಸ್ಟ್ಲಿ.
ಚೆನ್ನಾಗಿ ಕಮೆಂಟ್ ಮಾಡ್ತಾರೆ.
ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡ್ತೀರಾ, ತುಂಬ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ನೆಲ್ಲ ನೋಡಿ. ನಗುಸ್ಬೇಡ ಸುಮ್ಮನಿರ. ಚೆನ್ನಾಗಿ ಕಮೆಂಟ್ ಮಾಡ್ತೀರಾ. ನೀವು ಹೇಳಿ ನನಗೆ ಕಂಟೆಂಟ್ ಒಂಚೂರು ಏನದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅಂತ.
ಏನ್ರ ಬಗ್ಗೆ ವಿಡಿಯೋ ಮಾಡಬೇಕು ಅಂತ ಹೇಳ್ರಿ.
ನನಗೆ ಗೊತ್ತು ಕಂಟೆಂಟು, ಬಟ್ ಆದರೆ ನನಗೆ ಟೈಮ್ ಸಿಗ್ತಿಲ್ಲ ಮಾಡೋಕ್ಕೆ. ಮಾಡ್ತೀನಿ ಹೂವು ರಜೆ ಇದ್ದಾಗ. ಹೆಂಗೆ ಗೊತ್ತಾ, ಹೂವು ಕಟ್ತಿರ್ತೀನಿ, ಅವಾಗ ಕಂಟೆಂಟ್ ಮಾಡಬೇಕು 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 ಅಂತ. ಹೂವು ರಜೆ ಹಾಕ್ದಾಗ ಅಯ್ಯೋ ಹೋಗತ್ತ ಒಂದು ದಿವಸ ಫ್ರೀಯಾಗಿರೋಣ ಅಂತ ಬೆಡ್ಶೀಟ್ ಗೊಬ್ಬರ ಹಾಕೊಂಡು ಮಲ್ಕೊಬಿಡ್ತೀನಿ. ಈಗ ನನ್ನ ಜೊತೆ ಈಗ ಇವನು ಇರ್ತಾನೆ, ಈಗ ಅವನ ಜೊತೆ ಟೈಮ್ ಪಾಸ್ ಅದೇ ಹಂಗೆ ಕಳೆದೋಗ್ಬಿಡುತ್ತೆ ಟೈಮು. ಹೂವು ಇದ್ದಾಗ ಟೈಮ್ ಹೆಂಗೆ ಹೋಗುತ್ತಾ, ಹೂವು ಇಲ್ದಾಗ ಟೈಮ್ ಹೋಗ್ತಾ ಇರುತ್ತೆ.
ಹೂವು ಕಟ್ತಿದ್ರೆ ಬೆಳಗ್ಗೆ ಆಗೋದು ಗೊತ್ತಾಗಲ್ಲ, ಸಂಜೆ ಆಗೋದು ಗೊತ್ತಾಗಲ್ಲ.
ಸಾಯಂಕಾಲ ಗೊತ್ತಾಗಲ್ಲ,
ಸಾಯಂಕಾಲ ಆಗ್ತಿದ್ದಂಗೆ ಹೂವು ಕಟ್ಬಿಟ್ಟು ಮನೆ ಕಾಣೋದು, ಬೆಳಗ್ಗೆ ಎದ್ದೊಳ್ತಿದ್ದಂಗೆ ಅಡುಗೆ ಮಾಡ್ಕೊಳ್ಳೋದು, ತಿಂಡಿ ಮಾಡ್ಕೊಂಡು ತಿನ್ನೋದು.
ಅಡುಗೆ ಮಾಡ್ಕೊಳೋದು, ಹೂವು ಕಟ್ಟೋದು, ತಿರ್ಗಾ ಮನೆಗೆ ಇಡೋದು, ಅದೇ ಕೆಲಸ ನಮ್ಮದು. ಇನ್ನೇನೇನು ಕ್ವಶನ್ಸ್ ಕೇಳಬೇಕು ಈ ವ್ಲಾಗಲ್ಲಿ ಕಮೆಂಟ್ ಮಾಡಿ, ಬೇರೆ ವ್ಲಾಗಲ್ಲೂ ಕಮೆಂಟ್ ಮಾಡಿ. ಹಾಂ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ನ ನಾನು ಇಲ್ಲಿಗೆ
ಇಷ್ಟನ್ನ ಹೇಳ್ತಾ ಎಂಡ್ ಮಾಡ್ತೀವಿ ಅಂತ ಹೇಳಲ್ಲ.
ಎಂಡ್ ಮಾಡ್ತೀವಿ,
ಈ ವ್ಲಾಗ್ ಏನಾದರೂ ಇಷ್ಟ
ಎಂಡ್ ಮಾಡ್ತೀವಿ ಅಲ್ಲ, ಎಂಡ್ ಮಾಡ್ತೀವಿ, ಎಂಡ್
ಎಂಡ್ ಮಾಡ್ತೀವಿ.
ಅಲ್ಲ, ನಮ್ಮ ವಿಡಿಯೋ ನೋಡಿ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮಾಡ್ತೀವಿ. ಹಾಂ, ಇರೋ ಇವನ್ ಕೈಲಿ ಹೇಳ್ತೀನಿ. ಹಾಂ, ಹೇಳು, ನಮ್ಮ ಒಂಚೂರು ಏನಾದ್ರು ಹೇಳು ನಮ್ಮ ವಿಡಿಯೋಗೆ.
ನಮ್ಮ ವಿಡಿಯೋ
ನಮ್ಮ ವಿಡಿಯೋ ನೋಡಿ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ
ಏ ಸುಮ್ಮನಿರೋ, ಅವ್ನು ಹೇಳ್ತಾನೆ.
ನಮ್ಮ ವಿಡಿಯೋ ನೋಡಿ ನಿಮಗೇನಾರ ಇಷ್ಟ ಆದರೆ ಲೈಕು ಕಮೆಂಟು ಹಾಕಿ,
ಹಾಂ,
ಶೇರ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡಿ,
ಸಬ್ಸ್ಕ್ರೈಬ್ ಮಾಡ್ದಲೇ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ.
ಸಬ್ಸ್ಕ್ರೈಬ್ ಮಾಡಿ.
ಮಾಡ್ಕೊಂಡು ನೋಡ್ರಿ.
ಹಾಂ,
ಎಲ್ಲರಿಗೂ ಬೆಳಗಿನ ಶುಭೋದಯ.
ಇಷ್ಟನ್ನ ಹೇಳ್ತಾ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದೀವಿ.
ಹಾಂ, ಇಷ್ಟನ್ನ ಹೇಳ್ತಾ ಈ ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತೀನಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.
Bye bye, ಎಲ್ಲರಿಗೂ ಶುಭೋದಯ.
<coughs>